ಎಲ್ಲ ಚಪ್ಪಾಳೆ ಹೊಡಿಬೇಕು, ಚಪ್ಪಾಳೆ ಹೊಡಿಬೇಕು.
నేను పారేయండి ఆరు మళ్ళీ వేస్తాను.
ಸನ್ಮಾನ ಮಾಡೋದು. ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ. ಯುವಕರೆಲ್ಲ, ಮುಂದೆ ಹೋಗಿ.
12ನೇ ತಾರೀಕಿಂದ ಚಾಲೂ ಮಾಡಿ ಮನೆ ಮನೆಗೆ, ಒಂದು ಊರಲ್ಲಿ ಒಂದು 50 ಮನೆ ಮೇಲೆ ಒಂದು ಬಾವುಟ ಕಟ್ಟತಕ್ಕಂಥ ನಾನು ಈಗಾಗಲೇ ಕೇಳಿದೆ. ಇವಾಗ ನಾವು ರಾಜ್ಯದಿಂದ ಕೊಟ್ಟಿಲ್ಲ, ಆದರೆ ಜಿಲ್ಲೆಯಿಂದ ಕೂಡ ಕಳಿಸ್ಕೊಡ್ತೀವಿ ಬೇಕಾದಂದ್ರೆ ಇಲ್ಲ, ಗೋಪಿ ಅವರು ಆಲ್ರೆಡಿ ನಾನು 5,000 ನಾನು ತರಿಸಿದ್ದೀನಿ, ಬೂತ್ ಬೂತ್ಗೂ ಗೋಪಿ ಅವರು ಕಳಿಸ್ತೀವಿ ಅಂತ ಹೇಳಿದ್ರೆ ಬೂತ್ ಬೂತಲ್ಲಿ ತಗೊಂಡು ಒಂದು ಊರಲ್ಲಿ ಒಂದು 50 ಬಾವುಟ ಕಟ್ಟತಕ್ಕಂಥ ಒಂದು ಬಾವುಟ ಕಟ್ಟಕ್ಕೆ ಒಂದು ಕಡ್ಡಿ ಬೇಕಷ್ಟೆ, ಒಂದು ಮನಸ್ಸು ಬೇಕು, ಒಂದು ಕಡ್ಡಿ ದಾರ, ಒಂದೇ ಒಂದು ನಿಮಿಷ ನಿಮಗೆ ಪುಸ್ತಕ ತಗೊಂಡು ಮನೆ ಮನೆ ಬಾವುಟ ಕಟ್ಟತಕ್ಕಂಥ ದಯವಿಟ್ಟು ದೇಶ ಪ್ರೇಮಿನ ತೋರಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತು ಏನು ಕಾಂಗ್ರೆಸ್ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಇವತ್ತು ಬಿದ್ದುಬಿಟ್ಟಿದೆ, A1 ಮಾಡಿದ್ದಾರೆ, ಅಟ್ರಾಸಿಟಿ ಹಾಕಿದ್ದಾರೆ. ಅದೇ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇವತ್ತು ಚಿಕ್ಕಬಳ್ಳಾಪುರಲ್ಲಿ ಅವ್ರ ಮೇಲೆ ಸಾಕಷ್ಟು ಪೋಸ್ಟರ್ಸ್ ಮಾಡಿ, ಪೋಸ್ಟರ್ಸ್ ಮೇಲೆ ಅವ್ರ ಮಖದ ಮೇಲೆ ಇಟ್ಟು ಹಾಕಿ ಅವ್ರ ಅವಮಾನ ಮಾಡ್ಬೇಕಂತೇಳಿ ಒಂದು ಕಾರಲ್ಲಿ ತಗೊಂಡು ನಾಟಕ ಶುರು ಮಾಡಿದಾಗ ನಮ್ಮ ಕಾರ್ಯಕರ್ತರೆಲ್ಲ ಹೋಗಿ ಅವ್ರನ್ನ ತಡೆದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇದುವರೆಗೂ FIR ಮಾಡಿಲ್ಲ. ಒಂದು 5,000 ಪೋಸ್ಟರು ರೆಡ್ ಹ್ಯಾಂಡ್ ಆಗಿ ಇಟ್ಕೊಂಡಿದ್ದಾರೆ, ಇದುವರೆಗೂ FIR ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಅವರು ಯಾರೋ ಒಂದು ಡೆತ್ ನೋಟ್ ಬರೆದಿಟ್ಟಿದ್ರು. ಕೊಡಗಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ MLAಗಳು ಅವ್ರ ಹೆಸರು ಬರ್ತಿದ್ರೆ ಕೂಡ ಅವ್ರನ್ನ FIR ಸೇರಿಸೇ. ಆದ್ರೆ ಬಿಜೆಪಿ ಅವರ ಕಾರ್ಯಕರ್ತರಾಗಲಿ, ಬಿಜೆಪಿ MLA ಆಗಲಿ, MP ಆಗಲಿ, ಯಾರು ಕೇರ್ ಮಾಡದೆ ಪತ್ರದಲ್ಲಿ ಹೆಸರು ಸಾಕು, ಹಿಂದೆ ಮುಂದೆ ನೋಡಲ್ಲ, A1 atrocity ಮಾಡ್ತಕ್ಕಂಥ ಈ ಕಾಂಗ್ರೆಸ್ನ ಒಂದು ನಡವಳಿಕೆಯನ್ನ ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲ ಜನ ನೋಡ್ತಾ ಇದ್ದಾರೆ. ತುಂಬಾ ದಿವಸ ಇದು ಉಳಿಯಲ್ಲ. ಕಾಂಗ್ರೆಸ್ ಇರ್ತಕ್ಕಂಥದ್ದು ತಪ್ಪಿಸ್ಕೊಂಡು ಓಡೋಗ್ಬಿಡ.
ರಾಹುಲ್ ಗಾಂಧಿ ಓಡ್ ಬಂದ ತಪ್ಪಿಸ್ಕೊಂಡು ಹೇಳಿದ್ರು, ಒಂದು ಎಲೆಕ್ಷನ್ ಕಮಿಷನ್ಗೆ ಪಿಟಿಷನ್ ಕೊಡ್ತೀವಿ ನಾವು, ಅಲ್ಲಿ ಬಂದ್ಬಿಟ್ಟು ಅಫಿಡವಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಎಲೆಕ್ಷನ್ ಕಮಿಷನ್ ಹೋಗ್ಲಿ, ಓಡೋಗಿ ಖರ್ಗೆ ಅವ್ರ ಮನೇಲಿ ಕೂತ್ಕೊಂಡು ಕಾಫಿ ಕುಡಿದು ಟುಸ್ ಮಾಡ್ಕೊಂಡು ಹೋಗ್ರು. ಅವ್ರ ಧೈರ್ಯ ಇದ್ರೆ ಅಫಿಡವಿಟ್ ಕೊಡ್ಬೇಕಾಗಿತ್ತು. ಜನ ಚೀಮಾರಿ ಆಗ್ತಾ ಇದ್ರು. ಇವತ್ತು ಮೋದಿಜಿಗೆ ಇವತ್ತು ಪೂಜೆ ಮಾಡ್ತಾ ಇದ್ರು. ಇನ್ನಾದ್ರೂ ನಾಚಿಕೆ ಬೇಕು ಇವರಿಗೆ ಕಾಂಗ್ರೆಸ್ ಅವರು. ಸಚಿವರು ಮಾತಾಡಿರ್ತಕ್ಕಂಥದ್ದು ಟ್ರೋಲ್ ಆಗಿದೆ ಇವತ್ತು. ಅವರು ಕಾಂಗ್ರೆಸ್ ಅವ್ರನ್ನ ಉಗ್ಗಿದ್ದಾರೆ. ಈ ಮತಪಟ್ಟಿ ಎಲ್ಲ ಒಂದು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಮಾಡಿರ್ತಕ್ಕಂಥದ್ದು. ಅದಂದ್ರೆ ಚೇಂಜ್ ಮಾಡೋಕ್ಕಾಗುತ್ತೆ ಅಂತ ಅವರೇ ಬೈತಿದ್ದಾರೆ, ಅದೇ ಪಕ್ಷದವರು. ಈ ಒಂದು ಬುಳ್ಳೇರಿನಲ್ಲಿ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿಗೆ ಬಿಹಾರ ಎಲೆಕ್ಷನ್ಗೆ ಒಂದು ಅಜೆಂಡಾ ಹಾಕೊಂಡು ಇಲ್ಲಿ ಬಂದು ಬೆಂಗಳೂರು ಬಂದು ಬಾಂಬ್ ಹಾಕ್ತೀನಿ ಅಂತ ಬಂದು ಈ ಮಳೆಯಲ್ಲಿ ತುಸ್ಸಾಗಿ ಓಡೋಗಿ ಓಡೋಗ್ಬಿಟ್ಟಿದ್ರು ಡೆಲ್ಲಿಗೆ ವಾಪಸ್ ಅಂತ ಕೇಳಿದ್ರು. ಯಾವುದೇ ರಾಜಕಾರಣ ಭಾಷಣ ಮಾಡಲ್ಲ ಅವರು. ಸಿದ್ದರಾಮಯ್ಯ ಕಾಂಗ್ರೆಸ್ ನಿಂತಿದ ತಕ್ಷಣ ಫಸ್ಟು ರಾಜಕಾರಣನೇ ಮಾತಾಡೋದು, ಮೋದಿಜಿನೂ ಬೈಯೋದೆ. ಮೋದಿಜಿ ಅವ್ರನ್ನ ಎಷ್ಟು ಜನ ಯಾರು ಹಿಂದೆ ಬಿದ್ದರೆ ಕೂಡ ಆ ಟ್ರಂಪ್ಗೆ ಇವತ್ತು ಪ್ಯಾಂಟ್ ಜಾರ್ತಾ ಇದೆ. ಆ ಮಟ್ಟಕ್ಕೆ ಮೋದಿಜಿ ಅವರು ಟಾಂಗ್ ಕೊಡ್ತಾ ಇದ್ದಾರೆ. ಮೋದಿಜಿಯವರ ಶಕ್ತಿ ಅದು. ಮೋದಿಜಿಯವ್ರ ತಂಟೆಗೆ ಹೋದ್ರೆ ಯಾರು ಉಳಿಯಲ್ಲ. ಇವತ್ತು ಆಪರೇಷನ್ ಸಿಂಧೂರು ಯಾಕೆ ಮಾಡಿದ್ರು ತಮಗೆಲ್ಲ ಗೊತ್ತಿದೆ. ನಮ್ಮ ಸಾಕಷ್ಟು ಬೆಂಗಳೂರು ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಪ್ರವಾಸಕ್ಕೆ ಹೋಗಿರ್ತಕ್ಕಂಥವ್ರನ್ನ ಹೆಣ್ಮಕ್ಳ ಮುಂದೆ ಅವ್ರ ಗಂಡಂದ್ರನ್ನ ಸಾಯಿಸಿರ್ತಕ್ಕಂಥ ಕೆಲಸ ತಾವೆಲ್ಲ ನೋಡಿದ್ರೆ ಅವ್ರು ಎಷ್ಟು ಮಟ್ಟಿಗೆ ಈ ಉಗ್ರರು ಸಾಯಿಸಿದ್ರು ಅಂತ. 5-6 ದಿವಸ 10 ದಿವಸ ಪ್ಲಾನ್ ಮಾಡಿ ಮೋದಿಜಿಯವರು ಆಪರೇಷನ್ ಸಿಂಧೂರ್ ಅಂತ ಮಾಡಿ ಅವ್ರು ಏನು ಇವತ್ತು ವಿಶ್ವಕ್ಕೆ ಏನೋ ಒಂದು ನಮ್ಮ ಹಿಂದೂಸ್ತಾನದ ಶಕ್ತಿ ತೋರಿಸಿದ್ದಾರೆ. ಮೊದಲಿಗೆ ಕಾಂಗ್ರೆಸ್ ಅವರು ಯುದ್ಧಕ್ಕೆ ಎಲ್ಲ ಅಸ್ತ್ರಗಳನ್ನ ತಗೊಂತಾ ಇದ್ರು, ಅದರಲ್ಲೂ ದರೋಡೆ ಮಾಡೋ ಕೆಲಸ. ಮೇಕ್ ಇನ್ ಇಂಡಿಯಾ ಮಾಡಿ ಇವತ್ತು 100 ದೇಶಗಳಿಗೆ ಮೋದಿಜಿಯವರು ಮೇಕ್ ಇನ್ ಇಂಡಿಯಾ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳನ್ನ ಮಾರ್ತಾ ಇದ್ದಾರೆ. ಕೋವಿಡ್ ಟೈಮಲ್ಲಿ 100ರಿಂದ 150 ದೇಶಗಳಿಗೆ ಕೋವಿಡ್ ಟೈಮಲ್ಲಿ ನಮಗೆ ವ್ಯಾಕ್ಸಿನ್ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ದೇಶಕ್ಕೆ ಮೋದಿಜಿಯವರು ಹೋದ್ರೆ ಅವರು ಆ ದೇಶದಲ್ಲಿ ಬರಮಾಡ್ಕೊಳ್ಳುವಾಗ ಪ್ರೈಮ್ ಮಿನಿಸ್ಟರ್ ಸುಮಾರು ದೊಡ್ಡ ದೊಡ್ಡ ಇರ್ತಕ್ಕಂಥ ಹುದ್ದೆಗಳು ಕಾಲು ಬೀಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮನ್ನ ಉಳಿಸಿದ್ರ ಅಂತಕ್ಕಂಥ ಬೇರೆ ದೇಶದವರು ಅವ್ರ ಕಾಲು ಬೀಳ್ತಾ ಇದ್ದಾರೆ, ನಮ್ಮ ದೇಶದವರು ಕಾಲು ಎಳ್ಕೊಂಡು ನೋಡ್ತಾರೆ. ಇದು ತುಂಬಾ ದಿವಸ ನಿಲ್ಲಲ್ಲ. ಕಾಂಗ್ರೆಸ್ಗೆ 2.5 ವರ್ಷ ಆದ್ಮೇಲೆ ಇಲ್ಲಿ ಕಂಪ್ಲೀಟ್ ಆಗಿ ನೆಲ ಕೊಚ್ಚುತ್ತೆ. ಮುಂಬರುವ ದಿನಗಳಲ್ಲಿ ಬಿಜೆಪಿ ಬರುತ್ತೆ. ತಾವು ಚಿಂತಾಮಣಿಯಲ್ಲಿ ದಯಮಾಡಿ ಬೂತ್ ಬೂತ್ ಅಲ್ಲಿ ಒಬ್ಬೊಬ್ಬರ ಜವಾಬ್ದಾರಿ 20 30 ಓಟು ಹಾಕಿದ್ರೆ ಬೂತ್ ಮೆಜಾರಿಟಿ ಬರುತ್ತೆ. ಈ ಬಾರಿ ವೇಣುಗೋಪಾಲ್ ನಾವು MLA ಮಾಡ್ಬೋದು, ಬಿಜೆಪಿ ಸರ್ಕಾರ ಕಟ್ಟೋಣ ಅಂತ ಹೇಳಿ ನನ್ನ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಜಿಲ್ಲೆಯಲ್ಲಿ ಐದು ಕ್ಷೇತ್ರಗಳಲ್ಲಿ ಈ ಬಾರಿ ಬಿಜೆಪಿ ಬರುತ್ತೆ ಅಂತ ಇವತ್ತು ಶಬ್ದ ಮಾಡ್ತಾ ಇದ್ದೇವೆ. ಇವತ್ತು ಏನು ಪದಾಧಿಕಾರಿಗಳ ಏನು ಇವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಮ್ಗೆ ಲಿಸ್ಟ್ ಕೊಟ್ಟಿದ್ದಾರೆ. ಈಗಾಗಲೇ ಸಮಯ ಆಗಿರೋದ್ರಿಂದ ನಾನು ಈ ಪದಾಧಿಕಾರಿಗಳನ್ನ ಒಂದು ಪಟ್ಟಿಯನ್ನ ಹೇಳ್ತೀನಿ. ಆ ಒಂದು ಪಟ್ಟಿಯಲ್ಲಿರ್ತಕ್ಕಂಥವ್ರು ಬಂದು.